ಎಂಥ ಬಿರುಗಾಳಿ ಎದುರಾದರೇನು, ನಿಂತು ತಡೆವಂತ ಛಲ ನೀಡು ಎಂದು, ನಮ್ಮ ಸಂತೋಷ ಪರರಲ್ಲಿ ಹಂಚಿ ನಾವು ನಲಿವಂತೆ ಮನ ನೀಡು ಎಂದು. ದ್ರೋಹ ದೂರಾಗಲಿ, ಸ್ನೇಹ ಹೊಳೆಯಾಗಲಿ, ಸ್ವಾರ್ಥ ಮನದಿಂದ ಎಂದೆಂದು ಕೊನೆಯಾಗಲಿ. ದ್ರೋಹ ದೂರಾಗಲಿ, ಸ್ನೇಹ ಹೊಳೆಯಾಗಲಿ, ಸ್ವಾರ್ಥ ಮನದಿಂದ ಎಂದೆಂದು ಕೊನೆಯಾಗಲಿ. ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ, ಜ್ಯೋತಿ ನೀನಾಗು ಬಾ ಬಾಳ ಈರುಳಿಗೆ, ನಮ್ಮ ಅಜ್ಞಾನ ನೀ ನೀಗು ಬಾ ಬಾಳ ಹಾದಿಗೆ ಗುರಿ ತೋರು ಬಾ. ಓಂ ನಮಃ ಶಿವಾಯ. ಹೇ ದೇವ, ನೀನೇ ಸೃಷ್ಟಿಸಿದಂಥ ಈ ಪ್ರಪಂಚ, ಪ್ರತಿಯೊಂದು ಜೀವಿಗೂ ನೀನೇ ಒಂದು ಜೀವ ಕೊಟ್ಟಂತಹ ತಂದೆ. ಒಂದು ಹುಲ್ಲು ಕಡ್ಡಿ ಅಲುಗಾಡುವಾಗಲೂ ನಿನ್ನದೇ ಒಂದು ಪ್ರೇರಣೆ ಅಂತ ಹೇಳಿ ನಮಗೆ ಚಿಕ್ಕಂದಿನಿಂದ ಕಲಿಸಿದಂತಹ ಪಾಠ. ಭಗವಂತನ ಮುಂದೆ ನಾವು ಸತ್ಯವಂತರಾಗಿ ನಡಿಬೇಕು, ಸುಳ್ಳನ್ನು ಹೇಳಬಾರ್ದು, ಬೇರೆಯವರಿಗೆ ತೊಂದರೆಯನ್ನು ಕೊಡಬಾರ್ದು, ಮೋಸ ಮಾಡಬಾರ್ದು, ಕೆಟ್ಟದನ್ನು ಮಾತಾಡಬಾರ್ದು ಅಂತ ಹೇಳಿ ಚಿಕ್ಕಂದಿನಿಂದ ನಮ್ಮ ತಂದೆ ತಾಯಿಗಳು, ಗುರುಗಳು ನಮ್ಮನ್ನು ಹೇಳಿ ಬೆಳೆಸಿರ್ತಾರೆ. ಅದಕ್ಕೂ ಸಹ ನೀನೇ ಪ್ರೇರಣೆ ದೇವ. ನನ್ನ ನಾನು ತಿಳಿದಿರೋದು ಏನು, ನನಗೆ ನನ್ನ ತಂದೆ ತಾಯಿಗಳು ಗುರುಗಳು ಹೇಳಿಕೊಟ್ಟಿದ್ದೇನು? ನಾವು ಕೆಟ್ಟದನ್ನು ಮಾಡಿದ್ರೆ ಆ ಭಗವಂತ ನಮ್ಮನ್ನು ಕ್ಷಮಿಸಲ್ಲ, ಶಿಕ್ಷಿಸ್ತಾನೆ ಅಂತ ಹೇಳಿ. ಅಂತಹ ಶಿಕ್ಷೆಯ ನೆನಪಿದೆಯಾ ತಂದೆ ನಿನಗೆ? ಪ್ರತಿ ವರ್ಷ ಹೊಸ ಸಂವತ್ಸರ ಬರುತ್ತೆ, ಹಳೆ ಸಂವತ್ಸರ ಹೋಗುತ್ತೆ. ಆದರೆ ಮನುಷ್ಯನ ಕೆಟ್ಟ ಬುದ್ಧಿ, ಸುಳ್ಳು, ಅಪವಾದನ ಹೇಳೋದು, ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳೋದು, ಗುಂಪುಗಾರಿಕೆ, ಅಟ್ಟಹಾಸ, ಯಾರು ಬೆಳೀತಾ ಇದ್ದಾರೆ ಅಂದರೆ ಅಲ್ಲಲ್ಲಿ ತುಳಿಬೇಕು ಅನ್ನುವ ಛಲ, ಹಠ, ತಪ್ಪೇ ಮಾಡದಿದ್ರೂ ಕೆಟ್ಟದನ್ನು ಬಯಸೋದು, ಕೆಟ್ಟದಾಗಿ ಬೈಯೋದು, ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಸುಳ್ಳುಗಳನ್ನು ಹೇಳೋದು, ಇದೆಲ್ಲ ಯಾವ ನ್ಯಾಯ? ಹಾಗಾದರೆ ನ್ಯಾಯಕ್ಕೆ ಬೆಲೆನೇ ಇಲ್ವ ತಂದೆ? ಹಾಗಾದರೆ ನಾವು ಕಲ್ತಿದ್ದೆಲ್ಲ ಸುಳ್ಳ? ನಮ್ಮ ತಂದೆ ತಾಯಿಗಳು ಕಲಿಸಿದ ಸಂಸ್ಕಾರ ಸುಳ್ಳ? ಕೆಟ್ಟು ಮಾತಾಡಿದ್ರೆ ಅವರಿಗೆ ಮೋಸ ಆಗುತ್ತೆ, ದೇವ್ರ ಶಿಕ್ಷೆ ಕೊಡ್ತಾನೆ, ಒಳ್ಳೆ ಮಾತಾಡಿದ್ರೆ ದೇವ್ರ ಆಶೀರ್ವಾದ ಮಾಡ್ತಾನೆ ಅನ್ನುವಂಥ ಪದವೇ ಸುಳ್ಳ ಅನ್ನಿಸ್ತಾ ಇದೆ ದೇವ. ಹೊಸ ಯುಗ ಕಳೀತಾ ಇದೆ, ಬರ್ ಹೊಸ ಯುಗ ಬರ್ತಾ ಇದೆ, ಹಳೆ ಯುಗ ಕಳೀತಾ ಇದೆ. ಆದರೆ ಮನುಷ್ಯನ ಕೀಳು ಬುದ್ಧಿ, ಕೆಟ್ಟ ಬುದ್ಧಿ ಎಲ್ಲೂ ಚೇಂಜ್ ಆಗಿಲ್ಲ. ಹಾಗಾದರೆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಅನ್ನುವ ನಿನ್ನ ಬಿರುದು ಎಲ್ಲಿಗೋಯ್ತು ದೇವ?
ಆ ಮಾತನ್ನು ನಾವಿನ್ನೂ ನಂಬಿ ಬಾಳ್ತಾ ಇದ್ದೀವಿ. ದುಷ್ಟರನ್ನ ಶಿಕ್ಷೆ ಆಗತ್ತೆ, ಶಿಷ್ಟರಿಗೆ ರಕ್ಷಣೆ ಆಗತ್ತೆ ಅಂತೇಳಿ. ಅದು ಯಾವಾಗ, ಎಲ್ಲಿ ತಂದೆ? ಮೋಸ, ದಗ, ವಂಚನೆ, ಕೆಟ್ಟ ಕೆಟ್ಟ ಪದಗಳ ಒಂದು ಕ್ರೌರ್ಯತೆ, ಅಟ್ಟಹಾಸ, ಇದಕ್ಕೆಲ್ಲ ಮಟ್ಟ ಯಾವಾಗ? ನೊಂದವರ ಮನಸ್ಸಿಗೆ ಸಮಾಧಾನ ಯಾವಾಗ ತಂದೆ? ನೀನೇ ಉತ್ತರ ಕೊಡಬೇಕು ಇದಕ್ಕೆ. ನಿನ್ನ ಉತ್ತರಕ್ಕಾಗಿ ಕಾಯ್ತಾ ಇದ್ದೀನಿ ದೇವ. ಯುಗಾದಿಯಿಂದ ಹೊಸ ವರ್ಷ, ಈ ಕೆಟ್ಟದ ಒಂದು ಯುಗನೇ ಕಳೆದು ಹೊಸ ಯುಗ ಬರಬೇಕು, ಎಲ್ಲರೂ ಸತ್ಯಯುಗದಲ್ಲಿ ಬಾಳುವಂತೆ ಮಾಡುವ ಒಂದು ಬೇಡಿಕೆ ನಿನ್ನಲ್ಲಿ ಇಡ್ತಾ ಇದ್ದೀನಿ ತಂದೆ. ಅದನ್ನು ನಡೆಸಬೇಕು. ಅದನ್ನು ನಡೆಸಿದರೆ ಮಾತ್ರ ನನ್ನ ದೇವರು ಅನ್ನುವ ಒಂದು ಶಕ್ತಿ ಉಳಿಯುತ್ತೆ ಅಂತ ನನ್ನ ಭಾವನೆ ದೇವ.
ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ, ಜ್ಯೋತಿ ನೀನಾಗು ಬಾ ಬಾಳ ಈರುಳಿಗೆ, ನಮ್ಮ ಅಜ್ಞಾನ ನೀ ನೀಗು ಬಾ ಬಾಳ ಹಾದೀಲಿ ಗುರಿ ತೋರು ಬಾ, ನಮ್ಮ ಅಜ್ಞಾನ ನೀ ನೀಗು ಬಾ ಬಾಳ ಹಾದೀಲಿ ಗುರಿ ತೋರು ಬಾ. ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ, ಜ್ಯೋತಿ ನೀನಾಗು ಬಾ ಬಾಳ ಈರುಳಿಗೆ. ನಮ್ಮ ಮನದಿಂದ ದೌರ್ಬಲ್ಯ ದೂಡು, ಸತ್ಯಪಥದಲ್ಲಿ ನಡೆವಂತೆ ಮಾಡು, ಕಷ್ಟ ನೂರಾರು ನೀ ಪಾರು ಮಾಡು, ನಿತ್ಯ ಸಂತೋಷ ನಮಗೆಂದು ನೀಡು. ಪ್ರೇಮ ಹೂವಾಗಲಿ ದ್ವೇಷ ದೂರಾಗಲಿ, ಸೇಡು ವಿಷಜ್ವಾಲೆ ಮನದಲ್ಲಿ ಕೊನೆಯಾಗಲಿ. ಪ್ರೇಮ ಹೂವಾಗಲಿ ದ್ವೇಷ ದೂರಾಗಲಿ, ಸೇಡು ವಿಷಜ್ವಾಲೆ ಮನದಲ್ಲಿ ಕೊನೆಯಾಗಲಿ. ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ, ಜ್ಯೋತಿ ನೀನಾಗು ಬಾ ಬಾಳ ಈರುಳಿಗೆ, ನಮ್ಮ ಅಜ್ಞಾನ ನೀ ನೀಗು ಬಾ ಬಾಳ ಹಾದೀಲಿ ಗುರಿ ತೋರು ಬಾ, ನಮ್ಮ ಅಜ್ಞಾನ ನೀ ನೀಗು ಬಾ ಬಾಳ ಹಾದೀಲಿ ಗುರಿ ತೋರು ಬಾ, ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ. ಎಂಥ ಬಿರುಗಾಳಿ ಎದುರಾದರೇನು, ನಿಂತು ತಡೆವಂತ ಛಲ ನೀಡು ಎಂದು. ನಮ್ಮ ಸಂತೋಷ ಪರರಲ್ಲಿ ಹಂಚಿ ನಾವು ನಲಿವಂತೆ ಮನ ನೀಡು ಎಂದು. ದ್ರೋಹ ದೂರಾಗಲಿ, ಸ್ನೇಹ ಹೊಳೆಯಾಗಲಿ, ಸ್ವಾರ್ಥ ಮನದಿಂದ ಎಂದೆಂದು ಕೊನೆಯಾಗಲಿ. ದ್ರೋಹ ದೂರಾಗಲಿ, ಸ್ನೇಹ ಹೊಳೆಯಾಗಲಿ, ಸ್ವಾರ್ಥ ಮನದಿಂದ ಎಂದೆಂದು ಕೊನೆಯಾಗಲಿ. ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ, ಜ್ಯೋತಿ ನೀನಾಗು ಬಾ ಬಾಳ ಈರುಳಿಗೆ. ನಮ್ಮ ಅಜ್ಞಾನ ನೀ ನೀಗು ಬಾ, ಬಾಳ ಹಾದೀಲಿ ಗುರಿ ತೋರು ಬಾ. ನಮ್ಮ ಅಜ್ಞಾನ ನೀ ನೀಗು ಬಾ, ಬಾಳ ಹಾದೀಲಿ ಗುರಿ ತೋರು ಬಾ. ತಂದೆ ನೀ ನೀಡು ಬಾ ಶಕ್ತಿ ಮನಸ್ಸಿಗೆ, ಜ್ಯೋತಿ ನೀನಾಗು ಬಾ ಬಾಳ ಈರುಳಿಗೆ. Thank you so much.